ಜಗದಂಬಾ ಮಾರ್ಬಲ್ಸ್ and ಗ್ರಾನೈಟ್ಸ್, ceramic tiles, granite tiles, marble tiles ಹಾಗೂ ಮಾರ್ಬಲ್ ಮೌನ್ಮೆಂಟ್ಸ್ ಮತ್ತು ಎಲ್ಲಾ ಬಣ್ಣಗಳ ಉತ್ಕೃಷ್ಟ ಮಟ್ಟದ granites, ಸ್ಲ್ಯಾಬ್ಸ್ ಅಂಡ್ ಟೈಲ್ಸ್ಗಳು ನಮ್ಮಲ್ಲಿ ದೊರೆಯುತ್ತವೆ.
ಮಾನ್ಸಿಂಗ್ ರಾಠೋಡ. ನಮ್ಮ ಶಾಪ್ನಾಗ ಅಂದರೆ ಗ್ರೆನೈಟ್ನಾಗೆ ಫ್ರೆಶ್ ನಮ್ಮದು ಮೆಜರ್ಮೆಂಟ್ ಪಕ್ಕಾ ಇರ್ತತೆ. ಮೆಜರ್ಮೆಂಟ್ನಾಗೆ ಇರೋದು ಅಲ್ಲ. ಅದಕ್ಕೆ ಫ್ರೆಶ್ ಯಾವ್ಯಾವ ಐಟಮ್, ಡಾರ್ಕ್, ಲೈಟ್, ರಾಜಸ್ಥಾನ್ ಜಾಸ್ತಿ ಪಿಸ್ ಬ್ಲೇಕ್. ಜಗದಂಬಾ ಮಾರ್ಬಲ್ ಆ್ಯಂಡ್ ಗ್ರಾನೈಟ್, ಸಿರಿಗುಪ್ಪ ರೋಡ್, ಬಳ್ಳಾರಿ, ಕುರೇಟ್.
ಸ್ಥಳ: ವಾರ್ಡ್ ನಂಬರ್ ಇಪ್ಪತ್ತೈದು, ಬಿಬಿಸಿ ಕಾಲೇಜ್ ಪಕ್ಕದಲ್ಲಿ, ಕುರಹಟ್ಟಿ, ಶಿರಗುಪ್ಪ ರೋಡ್, ಬಳ್ಳಾರಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ nine double eight six three double eight four double three, nine double four eight seven four eight triple one, double nine eight six five four three seven four three.